ಯಲಹಂಕ ವಿಧಾನಸಭಾ ಕ್ಷೇತ್ರದ ಕಸಘಟ್ಟಪುರ ಗ್ರಾಮ ಪಂಚಾಯಿತಿಯ ಸೋಲದೇವನಹಳ್ಳಿ ಗ್ರಾಮದಲ್ಲಿ ಜಮಿಯಾ ಮಸೀದ್ ಕಮಿಟಿ ಸದಸ್ಯರುಗಳಿಂದ ಸಮಸ್ತ ಮುಸಲ್ಮಾನ್, ಕ್ರಿಶ್ಚಿಯನ್, ಹಿಂದೂ ಬಾಂಧವರಿಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ಬಿ ಚಾಂದ್ ಪಾಷಾರವರು, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರು, ಕಸಘಟ್ಟಪುರ ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರು, ಸೋಲದೇವನಹಳ್ಳಿ ಗ್ರಾಮದ ಮುಖಂಡರು ಇವರ ಮುಖಂಡತ್ವದಲ್ಲಿ ಈದ್ ಮಿಲಾದ್ ಹಬ್ಬ ಸಮಸ್ತ ನಾಡಿನ ಜನತೆಗೆ ಶಾಂತಿ, ಸೌಹಾರ್ದತೆ, ಸಹಬಾಳ್ವೆಗೆ ಸ್ಫೂರ್ತಿಯಾಗಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಶ್ರೀ ಇಮಾಮ್ ಸಾಹೇಬ್, ಶ್ರೀ ಅಸ್ಲಾಂ ಪಾಷಾ ಸಾಹೇಬ್, ಉಪಾಧ್ಯಕ್ಷರು ಶ್ರೀ ಅನ್ವರ್ ಭಾಷಾ, ಕಾರ್ಯದರ್ಶಿ ಶ್ರೀ ವಾಜೀರ್ ಪಾಷಾರವರು, ಶ್ರೀ ಚಿಕ್ಕಣ್ಣ, ರಾಜ್ಯ ಅಧ್ಯಕ್ಷರು ಹ್ಯೂಮನ್ ರೈಟ್ಸ್ ಇವರಿಗೆ ಸೋಲದೇವನಹಳ್ಳಿ ಜಾಮಿಯಾ ಮಸ್ಜಿದ್ ಕಮಿಟಿ ಸದಸ್ಯರುಗಳಿಂದ ಸನ್ಮಾನ ಮಾಡಲಾಯಿತು. ಶ್ರೀಮತಿ ಸಂಧ್ಯಾ, ಕಸಘಟ್ಟಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಶ್ರೀ ರಮೇಶ್ ಬಾಬು, ಉಪಾಧ್ಯಕ್ಷರು KJP, Shri Venkatesh Murthy, village GP, Shri Nagaraj, ಗ್ರಾಮ ಪಂಚಾಯಿತಿ ಸದಸ್ಯರು, ಶ್ರೀ ಫಾದರ್ ಚರ್ಚ್, ಶ್ರೀ ಮಂಜುನಾಥ ರೆಡ್ಡಿ, ಶ್ರೀ ಮೋಹನ್, ಶ್ರೀ ಗೋಪಣ್ಣ, ಶ್ರೀ ದಾಲಪ್ಪ, ಶ್ರೀ ಶಿವಶಂಕರ್ master, Shri Krishnamurthy, Shri Ranganath, Jagadish layout, Shri Tirupati Reddy, SS layout, Shri Mallappa, Shri Nagaraju leader, Shri Bhogaraju leader, Shri Lokesh PNT, Shri Vasanth Kumar, Shri Ranganath cement ಅಂಗಡಿ ಮಾಲೀಕರು, ಶ್ರೀ ಸುಚೀಂದ್ರ ಮುಖಂಡರು, ಶ್ರೀ ಪೂಜಪ್ಪ ಮಾಜಿ ಶಿಕ್ಷಕರು, ಈ ಎಲ್ಲ ಮುಖಂಡರು ಭಾಗವಹಿಸಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಕುಲ ಬಾಂಧವರು ಅಣ್ಣ ತಮ್ಮಂದಿರಂಗೆ ಬಾಳಬೇಕು ಎಂದು ಈದ್ ಮಿಲಾದ್ ಹಬ್ಬವನ್ನು ಜಾಮಿಯಾ ಮಸ್ಜಿದ್ ಸೋಲದೇವನಹಳ್ಳಿಯಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಹ್ಯೂಮನ್ ರೈಟ್ಸ್ ರಾಜ್ಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಚಿಕ್ಕಣ್ಣರವರು ಮಾತನಾಡಿ, ಸೋಲದೇವನಹಳ್ಳಿ ಜಾಮಿಯಾ ಮಸ್ಜಿದ್ನಲ್ಲಿ ಈದ್ ಮಿಲಾದ್ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸುವುದು ನಮ್ಮ ಎಲ್ಲರಿಗೂ ತುಂಬ ಸಂತೋಷ ತಂದಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಸೋಲದೇವನಹಳ್ಳಿ ಜಮಿಯಾ ಮಸೀದಿ ವತಿಯಿಂದ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಇವತ್ತು ವಿವಿಧ ಹಿರಿಯ ನಾಗರಿಕರನ್ನ ಮತ್ತು ಕ್ರಿಶ್ಚಿಯನ್ಸ್ ಎಲ್ಲ ಜನಾಂಗದವ್ರನ್ನ ಕರೆದು ಇವತ್ತೊಂದು ಒಳ್ಳೆಯ ಸಂದೇಶ ಕೊಡ್ತಾ ಇದ್ದಾರೆ. ಈ ಸಂದೇಶ ಇಡೀ ದೇಶಕ್ಕೆ ಇದು ಸಂದೇಶ ಹೋಗಬೇಕಾಗಿದೆ. ಏನಂದರೆ, ನಾವು ಎಲ್ಲ ಒಗ್ಗಟ್ಟಾಗಿದ್ದೀವಿ ಅನ್ನೋದು ಸಂದೇಶ ಇದು. ಈ ಸಂದೇಶ ಇಡೀ ರಾಜ್ಯಕ್ಕೆ ಹೋಗಬೇಕು ಮತ್ತು ದೇಶವ್ಯಾಪ್ತಿ ಹೋಗಬೇಕು. ಇದೇ ರೀತಿ ನಮ್ಮ ಈ ಭಾಗದಲ್ಲಿ 28 ಹಳ್ಳಿಗಳಲ್ಲೂ ಸಹ ನಮ್ಮಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಆಗಿಲ್ಲ, ಮುಂದೆ ಆಗೋದೂ ಇಲ್ಲ. ಹಾಗಾಗಿ ಇವತ್ತು ಈ ಒಂದು ಒಳ್ಳೆಯ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥ ಜಾಮಿಯಾ ಮಸೀದಿಯ ಎಲ್ಲ ಸದಸ್ಯರಿಗೆ, ಅಧ್ಯಕ್ಷರಿಗೆ ಎಲ್ಲ ನಾನು ತುಂಬ ಹೃದಯ ಅಭಿನಂದನೆ ವ್ಯಕ್ತಪಡಿಸ್ತೀನಿ.
ಶುಭಾಶಯಗಳು. ಏನು ಈ ಸೋಲದೇವನಹಳ್ಳಿ ಗ್ರಾಮದಲ್ಲಿ ಪರ್ಸೆಂಟೇಜ್ ವೈಸು ನಾವು 50-50 ಇದ್ದೀವಿ, ಅಲ್ಪಸಂಖ್ಯಾತರು ಮತ್ತು ನಾವು ಹಿಂದೂಸು. ಆದರೂ ಸಹ ನಾವು ಎಲ್ಲರೂ ಸಹಬಾಳ್ವೆಯಿಂದ ಈ ಕಾರ್ಯಕ್ರಮವನ್ನು ಮತ್ತು ಈ ಹಬ್ಬವನ್ನು ಆಚರಣೆ ಇಲ್ಲಿ ಮಾಡಿದ್ದೀವಿ. ಮೊದಲಿಗೆ ಮಸೀದಿಯ ಎಲ್ಲ ಪದಾಧಿಕಾರಿಗಳು ಮತ್ತು ಅಧ್ಯಕ್ಷರಿಗೆ ನಾನು ಕೃತಜ್ಞತೆಯನ್ನು ತಿಳಿಸ್ತೀನಿ. ಇಂಥ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿ ನಮ್ಮನ್ನೆಲ್ಲ ಕರೆಸಿ ಇದ್ರ ಬಗ್ಗೆ ಒಂದು ಎರಡು ಮಾತುಗಳನ್ನ ಜನರೊಡನೆ ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಾನು ಧನ್ಯವಾದ ಅರ್ಪಿಸ್ತೀನಿ.
ವರ್ಷ ವರ್ಷ ಕರೆಕ್ಟ್ ಮಾಡ್ಕೊ ಬರ್ತಾರೆ ಹಬ್ಬನ ಹಿಂದೂ ಮುಸ್ಲಿಮ್ಸ್ ಒಗ್ಗಟ್ಟಾಗಿ.
ಹೌದೌದು, ಯೂನಿಟಿ ಇದೆ ಸರ್.
ಖಂಡಿತವಾಗ್ಲೂ ಏನು ಹಿಂದೂ ಮುಸ್ಲಿಂ ಅಂತ ಈಗಾಗಲೇ ನಮಗೆ ಏನು ಹೇಳಿದ್ದಾರೆ, ಈ ಗ್ರಾಮದಲ್ಲಿ ತುಂಬ ಹಳೆ ಇತಿಹಾಸ ಇದೆ.
ಭೇದ ಇಲ್ಲ.
ಮುಸ್ಲಿಮರು ಇಲ್ಲಿ ಸ್ವತಂತ್ರ ಪೂರ್ವದಿಂದನೂ ಸಹ ಇಲ್ಲಿದ್ದಾರೆ. ಅವರೊಟ್ಟಿಗೆ ನಾವು ಬೆಳೆದಿದ್ದೀವಿ. ಹಾಗಾಗಿ ನಮಗೇನು ಹೆಚ್ಚು ಮುಸ್ಲಿಮ್ಸ್ ಮತ್ತು ಹಿಂದೂ ಅನ್ನೋ ಡಿಫ್ರೆನ್ಸ್ ಏನು ಬರಲ್ಲ. ನಾವೆಲ್ಲರೂ ಒಂದು ಭಾರತೀಯರಾಗಿ ನಾವಿಲ್ಲಿ ವಾಸ ಮಾಡ್ತಾ ಇದ್ದೀವಿ.
ಮತ್ತೊಮ್ಮೆ ಹಬ್ಬದ ಶುಭಾಶಯ.
ಎಲ್ಲರಿಗೂ ಮತ್ತೊಮ್ಮೆ ಮೊಹಮ್ಮದ್ ಪೈಗಂಬರರ ಹುಟ್ಟಿದ ಹಬ್ಬದ ದಿನದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.
ಸೋಲದೇವನಹಳ್ಳಿ ಅಧ್ಯಕ್ಷನಾಗಿ ಸುಮಾರು ಇಲ್ಲಿಗೆ 30 ವರ್ಷ ಆಯಿತು. ಆ 30 ವರ್ಷದಿಂದ ಈ ಮಸೀದಿ ಡೆವಲಪ್ಮೆಂಟ್ ಮಾಡಿಕೊಂಡು ಮತ್ತು ನಮ್ಮ ಗ್ರಾಮದಲ್ಲಿ ಎಲ್ಲಿ ಯಾವುದೇ ಇನ್ಸಿಡೆಂಟ್ ಆಗ್ದಂಗೆ ನಮ್ಮ ಗ್ರಾಮದಲ್ಲಿ ಎಲ್ಲ ಜನಾಂಗದವರು ಇದ್ದಾರೆ. ಈ ಯಾರು ಬ್ರಾಹ್ಮಣರು ಇದ್ದಾರೆ, ಒಕ್ಕಲಿಗರು ಇದ್ದಾರೆ, ಲಿಂಗಾಯತರು ಇದ್ದಾರೆ, ರೆಡ್ಡೀಸ್ ಇದ್ದಾರೆ, ಶೆಡ್ಯೂಲ್ ಕ್ಯಾಸ್ಟ್ ಇದ್ದಾರೆ, ಎಲ್ಲ ಜನಾಂಗದ ಮಿಕ್ಸು ಈ ಸೋಲದೇವನಹಳ್ಳಿ ಗ್ರಾಮ. ಈ ಸೋಲದೇವನಹಳ್ಳಿ ಗ್ರಾಮ ಒಂದು ಈ ಭೂಮಿ ಆ ಒಂದು ಎನರ್ಜಿ ಕೊಟ್ಟಿದೆ. ಎಲ್ಲರೂ ಒಂದಾಗಿ ಒಂದು ಪ್ರೀತಿಯಿಂದ ಒಂದು ತಾಯಿ ಮಕ್ಕಳು ಥರ ನಾವು ಹೋಗ್ತಾ ಇದ್ದೀವಿ. ಆ ಗಣೇಶನ ಹಬ್ಬ ಬಂದಾಗ ಆ ಒಂದು ನಾವು ಅವ್ರ ಜೊತೆ ಸೇರಿ ಆ ಗಣೇಶ ಮೂರ್ತಿ ತರೋದ್ರಾಗೆ, ಇಡೀ ಪೂಜೆ ಮಾಡೋದ್ರಾಗೆ ನಾವು ಐನೂರು ಕರ್ಕೊಂಬಂದು ನಾವೇ ಪೂಜೆ ಮಾಡಿಸಿ ಆ ಒಂದು ಮೂರ್ತಿಯಿಂದ ಸ್ಟಾರ್ಟ್ ಅಂತ ಕಾರ್ಯಕ್ರಮ, ಸೌಹಾರ್ದತೆ ಕಾರ್ಯಕ್ರಮ ಇವತ್ತು ಈದ್ ಮಿಲಾದ್ ತನಕ ಬಂದಿದೆ. ಮುಂದೆ ಎಲ್ಲ ಹಬ್ಬಗಳಿಗೂ ನಾವು ನಮ್ಮ ಅಧ್ಯಕ್ಷ ಹೇಳ್ದಂಗೆ, ನಮ್ಮ ಸುಚೀಂದ್ರ ಹೇಳ್ದಂಗೆ, ನಮ್ಮ ಹ್ಯೂಮನ್ ರೈಟ್ಸ್ ಅಧ್ಯಕ್ಷ ಅಂತ ಚಿಕ್ಕಣ್ಣವ್ರು ಹೇಳ್ದಂಗೆ, ಈ ಇಡೀ ಗ್ರಾಮದಲ್ಲಿ ನಮ್ಮ ಗ್ರಾಮ ನೋಡಿ ಇಡೀ ಗ್ರಾಮಗಳು ಅಕ್ಕಪಕ್ಕದ ಗ್ರಾಮಗಳೂ ಈ ಸೌಹಾರ್ದತೆಯುತ ವಾತಾವರಣ ನಿರ್ಮಾಣ ಮಾಡಬೇಕು. ನಾವು ಮನುಷ್ಯರು ಮೊದಲು, ಅದಾದಮೇಲೆ ನಮ್ಮ ಹೆಸರುಗಳ ಮುಖಾಂತರವಾಗಿ ನಮ್ಮನ್ನು ಭಾಷಾಂತರವಾಗಿ ನಮ್ಮನ್ನು ಜಾತಿ ಧರ್ಮವಾಗಿ ವಿಂಗಡಣೆ ಮಾಡ್ತಾರೆ. ಆದರೆ ನಾವು ಹುಟ್ಟಿರೋದು ನಮ್ಗೆ ಯಾವ ದೇವ್ರೂ ನಮಗೆ ಮುಸ್ಲಿಮ್ಸ್ ಆಗಿ ನಮ್ಗೆ ಸೀಲ್ ಹೊಡೆದಿಲ್ಲ, ಹಿಂದೂ ಆಗಿ ಸೀಲ್ ಹೊಡೆದು ಹುಟ್ಟಿಸಿಲ್ಲ, ಮತ್ತು ಕ್ರಿಶ್ಚಿಯನ್ಸ್ ಆಗಿ ಸೀಲ್ ಹೊಡೆದು ಹುಟ್ಟಿಲ್ಲ, ಸಿಖ್ ಆಗಿ ಸೀಲ್ ಹೊಡೆದಿಲ್ಲ. ನಾವು ವಿವಿಧತೆಯಲ್ಲಿ ಒಂದು ತಾಯಿ ಮಕ್ಕಳ ಥರ ಇದ್ದೀವಿ. ಎಷ್ಟು ಜನ ನಮ್ಮ ಕುವೆಂಪುರು ಹೇಳ್ದಂಗೆ, ನಮ್ಮ ಸುಚೀಂದ್ರ ಅವ್ರು ಹೇಳ್ದಂಗೆ, ಇದು ಎಲ್ಲ ಧರ್ಮದ ಸಾರಾಂಶಗಳನ್ನೆಲ್ಲ ತಗೊಂಡು ಒಂದು ಮಾನವೀಯತೆ ಒಂದು ಸೃಷ್ಟಿ ಏನಾಗಿದೆ, ನಾವು ಮಾನವರು, ನಾವು ಮಾನವರಾಗಿ ಹುಟ್ಟಿದ್ದೀವಿ, ನಾಲ್ಕು ಜನಕ್ಕೆ ಸಹಾಯ ಮಾಡಬೇಕು, ಮಾನವರಾಗಿ ಮನುಷ್ಯರಾಗಿ ಸಾಯಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮಗಳನ್ನ ನಡೆಸಲೇಬೇಕು. ಎಲ್ಲ ಕಡೆಯೂ ಇವತ್ತು ಅವಶ್ಯಕತೆ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಆ ಒಂದು ನಮ್ಮ ಜಾಮಿಯಾ ಮಸ್ಜಿದ್ ಸೋಲದೇವನಹಳ್ಳಿ ಕಮಿಟಿಯಿಂದ ಈ ಕಾರ್ಯಕ್ರಮ ಏರ್ಪಾಡು ಮಾಡಿ ನನಗೆ ತುಂಬ ಸಂತೋಷ ಆಯಿತು. ನನ್ನ ಎಲ್ಲ ಧರ್ಮದ ಮಿತ್ರರುಗಳು ಬಂದು ಪ್ರತಿ ವರ್ಷವೂ ಒಂದು ಒಳ್ಳೆ ಮೆಸೇಜ್ ಕೊಟ್ಟು ನಮ್ಮ ಏನು ದಾರಿ ತಪ್ಪುವಂಥ ಹುಡುಗರಿಗೆ ಇದೊಂದು ಮಾರ್ಗದರ್ಶನದ ಮೆಸೇಜು. ಇದು ಸುಮ್ಮನೆ ಸೋಲದೇವನಹಳ್ಳಿಗೋಸ್ಕರ ಅಲ್ಲ, ಇಡೀ ದೇಶಾದ್ಯಂತ ಇಂಥ ಮೆಸೇಜ್ಗಳು ಹೋದಾಗ ಎಲ್ಲ ಜನ ಈ ಭಾರತ ಸಮೃದ್ಧತೆಯಲ್ಲಿ ಬೆಳೀಬೇಕಾದ್ರೆ ಮುಖ್ಯ ರೂವಾರಿಯಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಅದರಿಂದ ನಾನು ಇಲ್ಲಿ ಬಂದಂಥ ಎಲ್ಲ ಅತಿಥಿಗಳನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ಅವ್ರಿಗೆ ಸಾವಿರ ಕೋಟಿ ಕೋಟಿ ಧನ್ಯವಾದಗಳನ್ನು ಅರ್ಪಿಸ್ತಾ, ಇದಕ್ಕೆ ಸಹಕಾರ ಕೊಟ್ಟಂಥ ನಮ್ಮ ಜಾಮಿಯಾ ಮಸೀದಿ ಕಮಿಟಿ ಉಪಾಧ್ಯಕ್ಷರಾದಂಥ ಅಸ್ಲಂ ಪಾಷಾ ಅವರು ಇರ್ಬೋದು, ನಮ್ಮ ಕಮಿಟಿ ಎಲ್ಲ ಮಿತ್ರರು, ಕಾರ್ಯದರ್ಶಿಗಳು ಎಲ್ಲರಿಗೂ ನಾನು ಈ ಮುಖಾಂತರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಈ ಒಂದು ವಿಶೇಷವಾಗಿ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಂಥ ಎಲ್ಲರಿಗೂ ನಾನು ತುಂಬ ಹೃದಯದಿಂದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.
ಮೊಹಮ್ಮದ್ ಪೈಗಂಬರ್ ಅವರ ಜನ್ಮ ದಿನಾಚರಣೆಯನ್ನು ಈದ್ ಮಿಲಾದ್ ಅಂತ ಆಚರಿಸ್ತಾ ಇದ್ದೀವಿ. ಇವತ್ತು ನಮ್ಮ ಗ್ರಾಮದಲ್ಲಿ ಒಂದು ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೆದಿದೆ. ಈ ಕೆಲವು ವರ್ಷಗಳಿಂದ ಇಲ್ಲಿ ಸತತವಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಜಾಮಿಯಾ ಮಸೀದಿಯ ಮುಖಂಡರು ಈ ಗ್ರಾಮದ ಎಲ್ಲರನ್ನೂ ಸಹ ಸರ್ವ ಜನಾಂಗ ಶಾಂತಿಯ ತೋಟ ಅನ್ನೋ ಒಂದು ಮೂಲ ಉದ್ದೇಶ ಇಟ್ಕೊಂಡು ಪ್ರತಿಯೊಬ್ಬರನ್ನೂ ಸಹ ಯಾರನ್ನೂ ವಿರೋಧ ಮಾಡದೆ ಪ್ರತಿಯೊಬ್ಬರನ್ನೂ ಕರೆಸಿ ಒಂದು ಮಸೀದಿನಲ್ಲಿ ಕರೆಸಿ ಎಲ್ಲರಿಗೂ ಒಂದು ಮಾತಾಡೋ ಅವಕಾಶ ಕೊಟ್ಟು ಎಲ್ಲರಿಗೂ ಸನ್ಮಾನ ಮಾಡಿ ಎಲ್ಲರೂ ಒಂದೇ ಅನ್ನೋದೊಂದು ವಿಶೇಷತೆಯನ್ನು ಇವತ್ತು ಸಾರ್ತಾ ಇದ್ದಾರೆ. ಎಲ್ಲ ನಮ್ಮ ಗ್ರಾಮದ ಎಲ್ಲ ಮುಸ್ಲಿಂ ಬಾಂಧವರಿಗೂ ನಾವು ಈ ಹಬ್ಬದ ಶುಭಾಶಯಗಳನ್ನ ಕೋರಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಮೊದಲನೇದಾಗಿ ನಾನು ಈದ್ ಮಿಲಾದಿನ ಶುಭಾಶಯಗಳನ್ನು ಎಲ್ಲ ಇಡೀ ನನ್ನ ದೇಶದ ವಾಸಿಗಳಿಗೆ ಅರ್ಪಿಸಲು ಇಷ್ಟಪಡುತ್ತೀನಿ. ಹಾಗೂ ಈ ಈದ್ ಮಿಲಾದ್ ಅಂದರೆ ಬರೀ ನಮ್ಮ ಹಬ್ಬವಲ್ಲ, ಇಡೀ ವಿಶ್ವದ ಹಬ್ಬವಾಗಿರುತ್ತದೆ. ಪ್ರವಾದಿಗಳು ನಮಗೆ ಮಾತ್ರ ಪೈಗಂಬರಾಗಿ ಬಂದಿರಲಿಲ್ಲ, ಇಡೀ ವಿಶ್ವಕ್ಕೆ ರಹಮತುಲ್ ಆಲಮೀನಾಗಿ ಅವರು ಈ ಶಾಂತಿಯ ಸಂದೇಶವನ್ನು ತಂದು ಈ ಜಗತ್ತಿಗೆ ಮನುಷ್ಯರು ಮನುಷ್ಯರಾಗೇ ಇರಬೇಕು, ಮೃಗಗಳಾಗಿ ಇರಬಾರ್ದು ಅನ್ನೋದು ಸಂದೇಶವನ್ನು ಸಾರಿದವರು. ಹಾಗೆ ಎಲ್ಲ ಧರ್ಮದವರಲ್ಲೂ ಅಷ್ಟೇ, ಭಗವದ್ಗೀತೆಯಲ್ಲೂ ಹೇಳುವುದಷ್ಟೇ, ಬೈಬಲಲ್ಲೂ ಹೇಳುವುದೇ ಅಷ್ಟೇ. ಎಲ್ಲ ನಾವು ಅಧ್ಯಯನ ಮಾಡಿದಾಗ ನಾವೆಲ್ಲ ತಲುಪುವುದು ಒಂದೇ ಮಾರ್ಗಕ್ಕೆ. ಅದರಿಂದ ನಾನು ಎಲ್ಲರಿಗೂ ಈ ಒಂದು ಈದ್ ಮಿಲಾದ್ ದಿವಸ ಎಲ್ಲರಿಗೂ ದೇವರು ಒಳ್ಳೆಯ ಆರೋಗ್ಯ ಕೊಡಲಿ, ಐಶ್ವರ್ಯ ಕೊಡಲಿ. ಹಾಗೆ ಅವ್ರಿಗೆ ಆರೋಗ್ಯ ಭಾಗ್ಯ ಈಗ ಭಾರಿ ಮುಖ್ಯವಾಗಿದೆ. ಅದರಿಂದ ಎಲ್ಲರೂ ಆರೋಗ್ಯ ಭಾಗ್ಯವನ್ನು ಕೊಡಲಿ ಅಂತ ಕೇಳ್ತಾ, ಹಾಗೂ ಒಂದು ಮಾತು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಭಾರಿ ಈಗ ನಾವು ನೋಡ್ತಾ ಇದ್ದೀವಿ, ದಿನ ಬೆಳಗಾದರೆ ಜಾತಿ ಧರ್ಮ ಅದು ಯಾವುದೂ ಅಲ್ಲ. ಮನುಷ್ಯನ ಜಾತಿನೇ ಮುಖ್ಯ, ಧರ್ಮ ಅಲ್ಲ. ಧರ್ಮ ಎಲ್ಲ ಒಂದೇ, ಎಲ್ಲ ಗ್ರಂಥಗಳಲ್ಲೂ ಹೇಳೋದೊಂದೇ, ಎಲ್ಲ ಗುರುಗಳಿಗೂ ಹೇಳೋದೊಂದೇ. ಒಂದೇ ಇದರ ಮಾರ್ಗವಾಗಿ ನಡಿಬೇಕಂತ, ನಾವೆಲ್ಲ ಸೌಹಾರ್ದತೆಯಿಂದ ಕಾಪಾಡಬೇಕಂತ ಹಾಗೂ ಈ ಗ್ರಾಮದ ಎಲ್ಲ ನನ್ನ ಗ್ರಾಮಸ್ಥರಿಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದೆ ಹಾಗೂ ನಮ್ಮ ಮಾಧ್ಯಮ ಮಿತ್ರರಿಗೂ ನಿಮಗೂ ಸಹ ವಂದನೆಯನ್ನು ಅರ್ಪಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.